Hi, hello, welcome back to my YouTube channel yaanaloka Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನು ಕೂಡ ಅಷ್ಟೇ ಸೂಪರ್ ಆಗಿದ್ದೀನಿ. ಹಾಗೆ ಇವತ್ತು ನಾವು ಮನೆ ದೇವರಿಗೆ ಮಡೆ ಆರತಿನ ಹೋಗಬೇಕು. ಸೊ ಅದರ ಪ್ರಿಪ್ರೇಷನ್ ಮಾಡ್ತಿದ್ದೀವಿ. ಸೊ ಯಾವ ಥರ ಮಡೆ ಅನ್ನನ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ. ಆಮೇಲೆ ಮಡೆ ಅನ್ನ ಮಾಡೋದಕ್ಕೆ ಅಂತ ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣಸಿಕಾಯಿ, ಮೆಂತ್ಯ ಇಷ್ಟನ್ನು ಹುರ್ಕೊಂಡು, ಸೊ ಬೆಳ್ಳುಳ್ಳಿ ಒಂದು ಹುರ್ಕೊಳ್ಳೋಂಗಿಲ್ಲ, ಅದು ಬಿಟ್ಟು ಬೇರೆದೆಲ್ಲ ಹುರ್ಕೊಂಡು ಅದನ್ನು ಮಿಕ್ಸಿಲಿ ಗ್ರೈಂಡ್ ಮಾಡಿ, ಆಮೇಲೆ ನೀರನ್ನ ಬಿಸಿ ಮಾಡೋಕ್ಕಿಟ್ಟು ನಾವು ಪೇಸ್ಟ್ ಮಾಡಿರ್ತೀವಲ್ಲ ಅದನ್ನು ಒಳಗೆ ಹಾಕಿ ಮತ್ತು ಅಕ್ಕಿ ಹಾಕ್ಬಿಟ್ಟು ಅದನ್ನು ಸಣ್ಣ ಉರಿಲಿ ಬೇಯಿಸಿದರೆ ಆಯಿತು. ಸೊ ಮಡೆ ಅನ್ನ ರೆಡಿ ಆಗುತ್ತೆ. ಸೊ ಅಷ್ಟರಲ್ಲಿ ಕಿರಣ ಮತ್ತು ರವಿ ಅವರಿಬ್ಬರು ಹೋಗಿ ದೇವರು ಆರತಿ ಮಾಡೋದಕ್ಕೆ ಬೇಕಾಗಿದ್ದಂತಹ ಬೇವಿನ ಸೊಪ್ಪು ಮತ್ತು ಮಾವಿನ ಸೊಪ್ಪು ಎರಡನ್ನೂ ಕೂಡ ತೊಗೊಂಡು ಬಂದರು. ಸೊ ಮಾನ್ಯ ಅವರಪ್ಪ ಬಂದಿದ್ದನ್ನೇ ನೋಡ್ತಿದ್ದಾಳೆ.
ಇದು ಕಮ್ಮಿ ಸೋ ಮಾಡ್ಕೊಳ್ಳಿ, ಸೋ ಜಾಸ್ತಿ ಆಗೋ. ಚಿಟಪಟ ಚಿಟಪಟ.